ಹಾಯ್ ಫ್ರೆಂಡ್ಸ್, 4 ಲೈನಿಂಗು ಒಟ್ಟಿಗೆ ಹಾಕಿ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ನಮ್ಗೆ ಸ್ಟಿಚ್ ಮಾಡೋಕ್ಕೂ ಈಸಿ ಆಗುತ್ತೆ. ನಾವು ಇವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋ ಟೈಮಲ್ಲಿ 2 ಬ್ಲೌಸ್ ಸ್ಟಿಚ್ ಮಾಡ್ಬೋದು ಈ ಥರ ಕಟ್ ಮಾಡೋದ್ರಿಂದ. ನೋಡಿ, ಈ ಥರ 4 ಲೈನಿಂಗು ಒಟ್ಟಿಗೆ ಈ ಥರ ಸಮ ಮಾಡಿಕೊಂಡು ಈ ಥರ ಮಡ್ಚ್ಕೊಳ್ಬೇಕು. ನೋಡಿ, ಇದು ಚೆಸ್ಟ್ ಲೂಸ್ ಎಷ್ಟು ಬರುತ್ತೋ ಅದಕ್ಕಿಂತ ಒಂದು 3 ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡು ಈ ಥರ ಮಡ್ಚ್ಕೊಂಡ್ರೆ ನಾವು ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೋದು. ನಾವು ಚೆಸ್ಟ್ ಲೂಸ್ ಎಷ್ಟು ಬರುತ್ತೋ ಮಾಮೂಲಿ 2 ಇಂಚ್ ತೊಗೊಳ್ತೀವಿ, 1.5 ಅಥವಾ 2. ಒಬ್ಬೊಬ್ರಿಗೆ ಸೊಂಟ ಅಗಲ ಬರುತ್ತೆ, ಅದರಿಂದ 1 ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಅದಕ್ಕೆ 3 ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡು ನೋಡಿ ಈ ಥರ ಮಡ್ಚ್ಕೊಳ್ಬೇಕು. ಇಲ್ಲಿ ನಾನು 4 ಲೈನಿಂಗು ಒಟ್ಟಿಗೆ ಹಾಕಿದ್ದೀನಿ. ಈ ಥರ ಕಟ್ ಮಾಡೋದ್ರಿಂದ ನಮ್ಗೆ ಸಮಯನೂ ಉಳಿತಾಯ ಆಗುತ್ತೆ. ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ ಬೇಗ ಮಾಡ್ಕೊಳ್ಬೋದು. ನೀವು ಇವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀರಿ ಅನ್ನೋ ಸಮಯದಲ್ಲಿ 2 ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಉದ್ದ ಎಷ್ಟಿದೆಯೋ ನಮ್ಮ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡಿಕೊಂಡು ಉದ್ದ ಇಟ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಮಡ್ಚ್ಕೊಳ್ಬೇಕು. ಉದ್ದ ಎಷ್ಟಿದೆಯೋ ನೋಡಿ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಈ ಥರ ಮಡ್ಚ್ಕೊಳ್ಬೇಕು. ಲೈನಿಂಗ್ ಬ್ಲೌಸು ಲೈನಿಂಗ್ ಕಟ್ ಮಾಡ್ತಾ ಇರೋದು ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ಈಗ ಉದ್ದ ಎಷ್ಟಿದೆಯೋ ನೋಡ್ಕೊಳ್ಬೇಕು. ಇದರಲ್ಲಿ ಕರೆಕ್ಟಾಗಿದೆ, 1 ಇಂಚ್ ಎಕ್ಸ್ಟ್ರಾ ಕರೆಕ್ಟಾಗಿದೆ. ನೋಡಿ, ಈಗ ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದ್ಬಿಡೋಣ. ಅದಾದಮೇಲೆ ಸ್ಲೀವ್ಸ್ ಕಟ್ ಮಾಡೋಕ್ಕೆ ಆಗುತ್ತೆ. ತುಂಬ ಸುಲಭವಾಗಿ ಬೇಗನೆ ಮಾಡ್ಕೊಳ್ಬೋದು. ನಾವು ಈ ಥರ ಕಟ್ ಮಾಡೋದ್ರಿಂದ ನೀವು ಬೇಕಾದರೆ ಒಂದು ದಿವಸದಲ್ಲಿ 10 ಬ್ಲೌಸ್ ಬೇಕಾದರೂ ಸ್ಟಿಚ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಶೋಲ್ಡರಿಂದ 5.5 ಇಡ್ತಾಯಿದ್ದೀನಿ.
ಫ್ರಂಟು ನೆಕ್ ಬಂದು ನಾನು 7 ಇಡ್ತಾಯಿದ್ದೀನಿ, 6.75 ಅಥವಾ 7 ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಆರ್ಮೋಲ್ ಬಂದು 5.5. ನೋಡಿ, ನನ್ನ ನೆಕ್ಕಿಗೆ 2 ಕಾಲು ಇಟ್ಟಿದ್ದೀನಿ. ಅದೇ 2 ಕಾಲು ಕೆಳಗಡೆನೂ ಅಷ್ಟೇ ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಮೇಲೆ ಎಷ್ಟು ಬರುತ್ತಾ 5.5. ನೋಡಿ, ಇಲ್ಲೂ ಅಷ್ಟಕ್ಕೆ 5.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು. ಹಾಗೇನು ಹೆಚ್ಚು ಕಡಿಮೆ ಬರಲ್ಲ. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಒಂದು ದಿವಸಕ್ಕೆ ಇಷ್ಟು ಬ್ಲೌಸಲ್ಲಿ ಬೇಕು ಅಂದ್ಕೊಂಡಿರ್ತೀವೋ ಅಷ್ಟು ಹೊಲಿಬೋದು. ನಮ್ಗೆ ಸಮಯನೂ ಉಳಿತಾಯ ಆಗುತ್ತೆ. ನೋಡಿ, ಬ್ಯಾಕಲ್ಲಿ ಒಂದು ಕಾಲು ಇಟ್ಟಿದ್ದೀನಿ ನಾನು. ನೋಡಿ, ಚೆಸ್ಟ್ ಲೂಸ್ ಬಂದು 9 ಕಾಲು ಇಟ್ಟಿದ್ದೀನಿ. ಪ್ಲಸ್ ಒಂದು 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ. ನೋಡಿ, ಇಲ್ಲಿ ಚೆಸ್ಟ್ ಲೂಸ್ ಬಂದು 8.75 ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಡಾಟ್ಗೆ 3 ಇಂಚು 3 ಇಂಚು ಹೋಗುತ್ತೆ. ಇದು ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಎಕ್ಸ್ಟ್ರಾ ಮಾರ್ಜಿನ್ಗೆ ಸಾಕಾಗುತ್ತೆ. 1.75 ಇಂಚಷ್ಟಿದೆ. ಇದು ಸ್ವಲ್ಪ ಸೊಂಟ ಅಗಲ ಇರೋದ್ರಿಂದ ಈ ಥರ ಕ್ರಾಸ್ ಬರ್ತಾಯಿದೆ, ಇಲ್ಲಾಂದರೆ ಸ್ಟ್ರೈಟ್ ಬರುತ್ತೆ. ನೋಡಿ, ಈ ಥರ ಆರ್ಮಲ್ ಶೇಪ್ ತೊಗೊಂಡು ಫ್ರಂಟಲ್ಲಿ 3/4 ಇಂಚಿಗೆ ಒಂದು ಫ್ರಂಟ್ದ ಶೇಪ್ ಆ ಥರ ತೊಗೊಳ್ಬೇಕು. ನೋಡಿ, ಫ್ರಂಟ್ ನೆಕ್ಕು ನಮ್ಗೆ ಬ್ರಾಡ್ ಬೇಕು ಅಂದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೋಡಿ ಇಲ್ಲಿ 3.5ಗೆ ಉಕ್ಸ್ಪಟ್ಟಿಯಿಂದ 3.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಆಮೇಲೆ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅದಕ್ಕೆ ಮಧ್ಯಕ್ಕೆ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಮೇಲೆ ಶೋಲ್ಡರಿಂದ 11.5ಗೆ ಡಾಟ್ ಪಾಯಿಂಟಿಗೆ ಒಂದು ಮಾರ್ಕ್ ಮಾಡಿಕೊಡ್ತಾ ಇದ್ದೀನಿ.
ನಮಗೆ ಕಪ್ಸ್ ಜಾಸ್ತಿ ಬೇಕು ಅಂದರೆ 1.5 ಇಂಚಷ್ಟು ಡಾಟ್ ಹಿಡಿಬೇಕು, ಆವಾಗ ಕಪ್ಸ್ ಚೆನ್ನಾಗಿ ಬರುತ್ತೆ. ಸಣ್ಣ ಇರೋರಿಗೆಲ್ಲ ಒಂದು ಇಟ್ಟರು ಸಾಕು, ಒಂದು ಒಂದು ಕಾಲಷ್ಟು. ನೋಡಿ, ಈ ಥರ ಗೆರೆ ಹಾಕ್ಕೊಂಡು ನಾವು ನೀಟಾಗಿ ಆಗ ಸ್ಟಿಚ್ ಮಾಡಿದ್ರೆ ನಮ್ಗೆ ಅಳತೆ ಹೇಗೆ ತೊಗೊಂಡಿರ್ತೀವೋ ಫಿನಿಶಿಂಗು ಕೊನೆಲ್ಲ ಹಾಗೆ ಬರುತ್ತೆ. ನೋಡಿ, ಮೇಲೆ ನೆಕ್ ಪಟ್ಟಿಯಿಂದ 6.5ಗೆ ಇಟ್ಟಿದ್ದೀನಿ ನಾನು. ನೋಡಿ, ಈ ಥರ ಒಂದು ಶೇಪ್ ತೊಗೊಳ್ಬೇಕು. ಬೆಲ್ಟ್ ಪಟ್ಟಿ ನಾನು ಬೇರೆ ಬಟ್ಟೆನಲ್ಲಿ ಕಟ್ ಮಾಡ್ತೀನಿ. ಇದು ಸ್ವಲ್ಪ ಶಾರ್ಟೇಜ್ ಇದೆ, ಸಾಲಲ್ಲ 1 ಇಂಚಾಗಷ್ಟು. ಇದು ಲೆಂತ್ ಜಾಸ್ತಿ ಇರೋದ್ರಿಂದ ಬಟ್ಟೆ ಸ್ವಲ್ಪ ಕಡಿಮೆ ಇದೆ. ನೋಡಿ, ಈ ಗೆರೆಯಿಂದ ಕರೆಕ್ಟಾಗಿ ಮೇಲೆ 2.5 ಇಂಚಷ್ಟು ಗ್ಯಾಪ್ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಒಂದು ಗೆರೆ ಎಳ್ಕೊಂಡು. ನೋಡಿ, ಈ ಸೈಡು ಉಪ್ಪಟ್ಟಿಯಿಂದ 2.5ಗೆ ಒಂದು ಈ ಥರ ನೋಡಿ ಸೆಂಟ್ರ್ ಪಾಯಿಂಟು ಕರೆಕ್ಟಾಗಿ ಬಂದಿದೆ. ಈಗ ಇದನ್ನ ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡಬೇಕು. ನೋಡಿ, 4 ಲೇಯರು 4 ಬಟ್ಟೆ ಇದೆ ಲೈನಿಂಗ್ದು. ಈಗ ಮಡ್ಚಿರ್ತೀವಲ್ವ, 1-2 ಭಾಗ ಮಾಡಿ ಮಡ್ಚಿರ್ತೀವಿ, ಮೇಲೇದು ಮಾತ್ರ ತಗೊಂಡು ಕಟ್ ಮಾಡಬೇಕು, ಎಲ್ಲ ಕಟ್ ಮಾಡಬಾರ್ದು. ನೋಡಿ, ಈ ಥರ ಕಟ್ ಮಾಡಿ ನೋಡಿ ಇಲ್ಲೊಂದು ಕಚ್ಚು ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ, ಅಲ್ಲಿಗೆ ಬರಬೇಕು. ನೋಡಿ, ಇದು ಎಕ್ಸ್ಟ್ರಾ ಪೀಸ್ ಈ ಥರ ಕಟ್ ಮಾಡಿ ತೆಗೆದ್ಬಿಡಬೇಕು. ನಾವು ಫ್ರಂಟು ಬ್ಯಾಕು ಸಪ್ರೇಟ್ ಕಟ್ ಮಾಡಿದ್ರೆ ಈ ಥರ ಎಲ್ಲ ಪೀಸೆಲ್ಲ ಏನು ಇದಾಗಲ್ಲ. ಇದು ಒಟ್ಟಿಗೆ ಹಾಕೋದ್ರಿಂದ ಇದು ಎಕ್ಸ್ಟ್ರಾ ಪೀಸುಗಳೆಲ್ಲ ಈ ಥರ ಬಂದಾಗ ಕಟ್ ಮಾಡಿ ತೆಗೆದ್ಬಿಡಬೇಕು. ಸ್ವಲ್ಪ ಜಾಸ್ತಿ ಬಟ್ಟೆ ಹಾಕಿರೋದ್ರಿಂದ ಸ್ವಲ್ಪ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನೋಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, 4 ಬ್ಲೌಸ್ ಕಟ್ ಮಾಡೋ ಟೈಮು ಒಂದೇ ಸರಿ ಕಟ್ ಮಾಡೋದ್ರಿಂದ ಅಷ್ಟೊತ್ತು ನಾವು ಒಂದು ಬ್ಲೌಸ್ ಅಥವಾ 2 ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಅಲ್ಲಿ ಫಿಟ್ಟಿಂಗ್ ಹತ್ರ ಒಂದು ಕಚ್ಚಾಯಿತು. ನೋಡಿ, ಕೆಳಗಡೆ ಸ್ವಲ್ಪ ಬಂದಿಲ್ಲ. ನೋಡಿ, ಮೇಲೆದು ಒಂದೇ ಅರ್ಧಕ್ಕೆ ಮಡ್ಚಿರ್ತೀವಲ್ಲ, ಫಸ್ಟ್ನೇ ಲೇಯರ್ ಮಾತ್ರ ತಗೊಂಡು ನೋಡಿ ಈ ಥರ ಫ್ರಂಟಿದು ಶೇಪ್ ತೆಗಿಬೇಕು.
ನೋಡಿ ಈ ಥರ. ನೋಡಿ ಫ್ರಂಟದ ನೆಕ್ಕು ಈ ರೀತಿ ಕಟ್ ಮಾಡೋದ್ರಿಂದ ನಾವು ಒಂದು ದಿವಸಕ್ಕೆ 10 ಬ್ಲೌಸ್ ಗಂಟನೂ ಹೊಲಿಬೋದು. ನೋಡಿ ಇಲ್ಲಿ ಶೋಲ್ಡ್ರ್ ಹತ್ರ ಕಟ್ ಮಾಡಿ ತೆಗೆದ್ಬಿಟ್ಟು ನೋಡಿ ಫ್ರಂಟ್ ಆಯಿತು. ನೋಡಿ ಇಲ್ಲೊಂಚೂರು ಸ್ವಲ್ಪ ಈ ಥರ ಕಟ್ ಮಾಡಿ ತೆಗೆದ್ರೆ ನೀಟಾಗಿ ಬರುತ್ತೆ ಫಿನಿಶಿಂಗು. ನೋಡಿ ಈಗ ಬ್ಯಾಕ್ದು ಪಾರ್ಟು 4 ಲೈನಿಂಗು ಇದೆ ಒಟ್ಟಿಗೆ. ನೋಡಿ ಚೆಸ್ಟು ಲೂಸ್ ಬಂದು ಬ್ಯಾಕಲ್ಲಿ ನೋಡಿ 9 ಕಾಲಿದೆ, ಪ್ಲಸ್ 1 ಇಂಚು ಡಾಟ್ಗೆ, ಮಾರ್ಜಿನ್ಗೆ 2 ಇಂಚು. ನೋಡಿ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇದೆ, ಕಟ್ ಮಾಡಿ ತೆಗೆದ್ಬಿಡಬೇಕು. ಈ ಬ್ಲೌಸ್ಗೆ ಸ್ವಲ್ಪ ಸೊಂಟ ಅಗಲ ಇರೋದ್ರಿಂದ ಈ ಥರ ಕ್ರಾಸ್ ಬರ್ತಾಯಿದೆ. ನೋಡಿ ಬ್ಯಾಕಲ್ಲಿ ಡೀಪ್ ಬಂದು 10.5 ಇಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಬ್ರಾಡಾಗಿ, ಬ್ಲೌಸಲ್ಲಿ ಅಷ್ಟೇ ಇರೋದು. ನೋಡಿ ಈ ಥರ ಒಂದು ಸ್ವಲ್ಪ ಈ ಥರ ಶೇಪ್ ತೊಗೊಂಡ್ರೆ ಬ್ರಾಡಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ನೋಡಿ ಇದು ಎಕ್ಸ್ಟ್ರಾ ಪೀಸ್ ತೆಗೆದ್ಬಿಡಬೇಕು. ಈಗ ನೆಕ್ಕದು ಬ್ಯಾಕಲ್ಲಿ ನಿಮ್ಗೆ ಬ್ರಾಡ್ ಬೇಕು ಅಂದರೆ ಇನ್ನೂ ಒಂದು 1/4 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಳಿ, ನೀಟಾಗಿ ಬರುತ್ತೆ ಅವಾಗ. ನೋಡಿ ಬ್ಯಾಕು ಆಯಿತು. ಈಗ ತೋಳು ಕಟ್ ಮಾಡೋಣ. ನೋಡಿ ನಾನು ಮಡಚಿ 4 ಲೈನಿಂಗು ಈ ಥರ ಮಡಚಿ ಹಾಕಿದ್ದೀನಿ. ನೋಡಿ ಮಾರ್ಜಿನ್ಗೆ ಇಲ್ಲ ಅರ್ಧ ಇಂಚ್ ಬಿಟ್ಟಿದ್ದೀನಿ. ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು.
ನೋಡಿ, ಡೌನಿಂಗ್ ಬಂದು ನಾನು ಇಲ್ಲಿ 3.75 ಇಡ್ತೀನಿ. ಲೆಂತು 12.5 ಬೇಕು. 11.5 ಪ್ಲಸ್ 1 ಇಂಚು 12.5 ಇದೆ ಕರೆಕ್ಟಾಗಿ.
ಬಾಯಿ ಹಾಕ್ಬಿಡ್ತಾರೆ.
ಅಷ್ಟೇ ಎಷ್ಟಿದೆಯೋ ಅಷ್ಟಕ್ಕೆ ಹಾಕ್ತಾಯಿದ್ದೀನಿ ನಾನು, ಏನು ಕಟ್ ಮಾಡ್ತಾಯಿಲ್ಲ. ನೋಡಿ, ಇಲ್ಲಿ 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ತೋಳಿನ ಲೂಸ್ ಬಂದು 5 ಇದೆ, ಮಾರ್ಜಿನ್ಗೆ 1.5 ಇಂಚು. ಇವ್ರ ಕೈ ತುಂಬ ಸಣ್ಣ ಇರೋದ್ರಿಂದ ನೋಡಿ 7.75, ಇಲ್ಲಿ ಆರ್ಮೋಲ್ ಲೂಸ್ ಬಂದು ನೋಡಿ ಈ ಥರ ಗೆರೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಒಂದು ಶೇಪ್ ಕೊಟ್ಕೊಳ್ಬೇಕು ನೀಟಾಗಿ. ನೋಡಿ, ಇದೇ ಥರ ಕೊಟ್ಟರೆ ತೋಳು ಕರೆಕ್ಟಾಗಿ ಫಿಟ್ಟಿಂಗಲ್ಲಿ ಕುತ್ಕೊಳ್ಳುತ್ತೆ, ಏನು ಒಂಚೂರು ಹೆಚ್ಚು ಕಡಿಮೆ ಏನು ಬರಲ್ಲ. ನೋಡಿ, ಪೀಸ್ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡೋವಾಗ ನಾನು ಹಾಕ್ಕೊಳ್ತೀನಿ.
ಮಂದ ಕಷ್ಟ ಆಗುತ್ತೆ. ಮಂದ ಅದಕ್ಕೆ ತಕ್ಕಂಗೆ ಕತ್ರಿಗಳಿಲ್ಲ. ಎಲ್ಲರ ಹತ್ರ ಅವು ಸಖತ್ತಾಗಿ
ಮಂದ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ ಕಟ್ ಮಾಡೋದು. ನೋಡಿ ನೋಡಿ ಮೇಲೆ ಒಂದು ಕಚ್ಚು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಆರ್ಮೋಲ್ ಲೂಸ್ ಎಷ್ಟಿದೆಯೋ ಅಷ್ಟು ನೋಡಿ ಅಲ್ಲೊಂದು ಕಚ್ಚು ಹಾಕ್ಕೊಳ್ಬೇಕು. ನೋಡಿ, ಅರ್ಧಕ್ಕೆ ಮಾತ್ರ ತಗೊಂಡು ಫ್ರಂಟದು ಈ ಥರ ಶೇಪ್ ತಗೊಳ್ಬೇಕು. ನೋಡಿ, ಕಟ್ ಮಾಡಿ ಎಲ್ಲ ಕಟ್ ಮಾಡಿದ್ರೆ ಬ್ಯಾಕು ಫ್ರಂಟು ಒಟ್ಟಿಗೆ ಹಾಳಾಗ್ಬಿಡುತ್ತೆ, ಸ್ಲೀವ್ಸೇ ಹಾಳಾಗ್ಬಿಡುತ್ತೆ. ಅರ್ಧಕ್ಕೆ ನೋಡಿ ಮಡಚಿರ್ತೀವಲ್ಲ, ಅರ್ಧ ಪಾರ್ಟ್ ಮಾತ್ರ ತಗೊಂಡು ಈ ಥರ ಕಟ್ ಮಾಡಬೇಕು.
ಕಟ್ ಮಾಡು.
ನೋಡಿ, ಆಯಿತು. ನೋಡಿ, ಎಲ್ಲ ಸಪ್ರೇಟ್ ಮಾಡ್ತೀನಿ ನಾನು. ನೋಡಿ, ಒಂದೇ ಸರಿ ಆಯಿತು, ಅರ್ಧ ಅವರು ಆಗಲಿಲ್ಲ, ಒಂದು 20 ನಿಮಿಷದಲ್ಲೇ 4 ಬ್ಲೌಸ್ ಕಟ್ಟಿಂಗ್ ಆಗೋಯ್ತು. ನೋಡಿ, ತುಂಬ ಬಟ್ಟೆ ಇದ್ದಾಗ ಇದೇ ಥರ ಕಟ್ ಮಾಡಿ ನಮಗೆ ಟೈಮು ಸೇವ್ ಆಗುತ್ತೆ, ಬೇಗನೂ ಸ್ಟಿಚ್ ಮಾಡ್ಬೋದು. ನೋಡಿ, 4 ಲೈನಿಂಗು ಸಪ್ರೇಟ್ ಮಾಡಿದ್ದೀನಿ ನಾನು. ಸಪ್ರೇಟ್ ಮಾಡಿ ಇಟ್ಕೊಂಬಿಟ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ.
ನೋಡಿ, ಈ ಥರ ಎಲ್ಲ ಸಪ್ರೇಟ್ ಮಾಡ್ಕೊಳ್ಬಿಡ್ಬೇಕು. ನೋಡಿ, ಫ್ರಂಟದು ಪಾರ್ಟ್ ಇದು. ಆಮೇಲೆ ಮೇನ್ ಬ್ಲೌಸ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈ ಥರ ಸಪ್ರೇಟ್ ಮಾಡ್ಕೊಂಬಿಟ್ರೆ ನೋಡಿ, 4 ಬ್ಲೌಸದ್ದು ಲೈನಿಂಗು ಸಪ್ರೇಟ್ ಮಾಡಿದ್ದೀನಿ. ಇವಾಗ ನೋಡಿ, ಮೇನ್ ಬ್ಲೌಸು ಪೀಸಿದು. ನೀವು ಈ ಥರ ಟ್ರೈ ಮಾಡಿ ನೋಡಿ, ಈಸಿ ಆಗುತ್ತೆ. ಬೇಗನೂ ಬ್ಲೌಸ್ಗಳು ಸ್ಟಿಚ್ ಮಾಡ್ಬೋದು. Thank you friends.